ಒಂದೇ ಮನೆಯಲ್ಲೇ ವಿಷ್ಣುದಾದ ಹೃದಯವಂತ. ಪ್ರಿಯ ವೀಕ್ಷಕರ ನಮಸ್ಕಾರ. ಹೋರಿ ಹಬ್ಬದಲ್ಲಿ ಒಂದಕ್ಕಿಂತ ಒಂದು ಬಲವಾದ ಹೋರಿಗಳು ಕಣದಲ್ಲಿ ಇರುತ್ತವೆ. ಅಷ್ಟೆಲ್ಲ ಹೋರಿಗಳಿದ್ರು ನನ್ನ ಹೋರಿ ಚೆನ್ನಾಗಿ ಓಡಬೇಕು, ಬಹುಮಾನ ತರಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ. ಆ ಆಸೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಜೋಡಿ ಹೋರಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ನಿಮಗೆ ಹೇಳ್ತೀವಿ ಕೇಳಿ. ಇಲ್ಲಿ ನಿಮಗೆ ಕಾಣಿಸ್ತಿರೋ ಈ ಜೋಡಿ ಹೋರಿಗಳ ಹೆಸರು ಒಂದು ವಿಷ್ಣುದಾದ, ಮತ್ತೊಂದು ಹೃದಯವಂತ. ಒಂದು ಸಲ ರಪ್ ಅಂತ ಸಾಹಸ ಸಿಂಹ ವಿಷ್ಣುವರ್ಧನ್ ನೆನಪಿಗೆ ಬಂದರು ಅಲ್ವೇ? ಹೌದು, ಅದೇ ಸಾಹಸ ಸಿಂಹ ವಿಷ್ಣುವರ್ಧನ್ ಸಿನಿಮಾಗಳ ಹೆಸರನ್ನು ಹೊಂದಿರೋ ಈ ಹಬ್ಬದ ಹೋರಿಗಳು ಸದ್ಯಕ್ಕೆ ಇರೋದು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಎಂ ಎ ತಿಮ್ಮಾಪುರ ಗ್ರಾಮದಲ್ಲಿ. ಯಾಕೆ ಸದ್ಯಕ್ಕೆ ಇರೋದು ಅಂತ ಹೇಳಿದೆ ಅಂದರೆ, ಮೊದಲು ಈ ಹೋರಿಗಳು ಇದ್ದಿದ್ದು ಮಕರಳ್ಳಿ ಅನ್ನೋ ಗ್ರಾಮದಲ್ಲಿ. ನಂತರ ಕಿರಣ್ ಎಂಬ ರೈತ ತಮಗೆ ರೈತಾಪಿ ಕೆಲಸಕ್ಕೆ ಅಂತ ಹೋರಿಗಳು ಬೇಕು ಅಂತ ಹುಡುಕಾಡಿಕೊಂಡು ಹೋದಾಗ ಅಲ್ಲಿ ಈ ಹೋರಿಗಳು ಸಿಗುತ್ತೆ. ಅಲ್ಲಿ ಅಂದಿನ ಮಾಲಕರು ನಾವು ಹೆಚ್ಚೇನು ಹಬ್ಬವನ್ನು ಮಾಡಿಸಿಲ್ಲ ಅಂತ ಹೇಳಿರ್ತಾರೆ ಕೂಡ. ಅದಾದ ಬಳಿಕ ಎಂ ಎ ತಿಮ್ಮಾಪುರಕ್ಕೆ ಬಂದ ಹೋರಿಗಳಿಗೆ ಆ ಹೋರಿಗಳನ್ನು ನೋಡಿ, ಅವುಗಳ ಎತ್ತರ ಚಂದವನ್ನು ನೋಡಿ ಅದಾಗಲೇ ಎಲ್ಲರಿಗೂ ಇಷ್ಟವಾಗಿರುತ್ತೆ. ಆಗಲೇ ನೋಡಿ ಈ ವಿಷ್ಣುದಾದ ಮತ್ತು ಹೃದಯವಂತ ಅನ್ನೋ ಹೆಸರು ಬಂದಿದ್ದು. ಹೇಗೋ ಹೊಸ ಹೋರಿಗಳನ್ನು ತಂದಿದ್ದೀವಿ, ಹಾಗೆ ಸುಮ್ಮನೆ ಒಂದು ಸಲ ಹಬ್ಬದಲ್ಲಿ ಓಡಿಸಿ ನೋಡೋಣ ಅಂತ ಟ್ರೈ ಮಾಡಿದ್ದೇ ತಡ. ಹಬ್ಬವನ್ನು ಚೆನ್ನಾಗಿಯೇ ಮಾಡೋದು ಹೋರಿಗಳು. ಅಲ್ಲಿಂದ ಊರಿನಲ್ಲೇ ಒಂದಷ್ಟು ಅಭಿಮಾನಿಗಳು ಹುಟ್ಕೊಂಡ್ರು. ಅವರೆಲ್ಲ ಹೇಳಿದ್ದು, ಅಣ್ಣ ಈ ಹೋರಿಗಳಿಗೆ ಹಬ್ಬದ ತಯಾರಿಯನ್ನು ಕೊಡಿಸೋಣ, ಹಬ್ಬದ ವಾತಾವರಣಕ್ಕೆ ಹೊಂದಿಕೊಳ್ಳುವಂತೆ ಮಾಡೋಣ ಎಂದು ಸಲಹೆಯನ್ನು ಕೊಟ್ಟಾಗ ಆಗ ಅಸಲಿಗೆ ಶುರುವಾಗಿದ್ದು ವಿಷ್ಣುದಾದ ಮತ್ತು ಹೃದಯವಂತನ ತಯಾರಿ. ಪ್ರತಿದಿನ ಬೈಕ್ನಲ್ಲಿ ಹಗ್ಗ ಕಟ್ಟಿ ಹಿಡಿದುಕೊಂಡು ಹೋಗಿ ಓಟದ ತಯಾರಿ, ಪ್ರತಿದಿನ ಹೊಳೆಯಲ್ಲಿ ಕೆರೆಯಲ್ಲಿ ಈಸು ಹೊಡೆಸುವ ಮೂಲಕ ತಾಲೀಮು, ಅಲ್ಲದೆ ಅದಕ್ಕೆ ಬೇಕಾದಂತಹ ಫುಡ್ಡನ್ನು ಕೊಟ್ಟು ಹಸಿ ಮೇವನ್ನು ಕೊಟ್ಟು ಭರ್ಜರಿಯಾಗಿ ತಯಾರಿ ಮಾಡಿದರು. ತಯಾರಾದ ಹೋರಿ ಹೇಗಿತ್ತು ಅಂದರೆ, ಅಖಾಡದಲ್ಲಿ ಬಿಟ್ಟರೆ ಸಾಕು, ಯಾರ ಕೈಗೆ ಸಿಗೋದು ದೂರದ ಮಾತು, ಯಾರೊಬ್ಬರ ಕೈಯನ್ನು ತನ್ನ ಮೈಗೆ ತಾಕಿಸಿಕೊಳ್ಳದೆ ಓಡೋದಕ್ಕೆ ಶುರು ಮಾಡ್ತು. ಅಲ್ಲಿಗೆ ಮನೆಯವರು ಅಂದ್ಕೊಂಡ್ರು, ಇದು ಹಬ್ಬ ಮಾಡುವ ಹೋರಿನೇ ಅಂತ. ಅದಾದ ಬಳಿಕ ಬೇಡಿಕೆಯನ್ನು ಹೆಚ್ಚಿಸಿಕೊಂಡ ಹೃದಯವಂತ ಎಲ್ಲೆಲ್ಲಿ ಹೋರಿ ಬೆದರಿಸುವ ಸ್ಪರ್ಧೆಗಳನ್ನು ಇಟ್ಕೊಂಡಿರ್ತಾರೋ ಆ ಊರಿನವರೇ ನಮ್ಮೂರಲ್ಲಿ ಹೋರಿ ಹಬ್ಬವನ್ನು ಇಟ್ಕೊಂಡಿದ್ದೀವಿ, ನೀವು ನಿಮ್ಮ ಹೋರಿಯನ್ನು ತರಲೇಬೇಕು ಎಂದು ಮನವಿ ಮಾಡಿಕೊಳ್ಳುವ ಮಟ್ಟಕ್ಕೆ ಹೋರಿ ಹೆಸರು ಮಾಡ್ತು. ಬರೀ ಓಡೋದ್ರಲ್ಲಿ ಹೆಸರು ಮಾಡಿದ್ದಲ್ಲ, ಹೋದಲ್ಲೆಲ್ಲ ಬಹುಮಾನಗಳನ್ನು ತರುವುದಕ್ಕೂ ಶುರು ಮಾಡ್ತು. ಯಾವೆಲ್ಲ ಹಬ್ಬಕ್ಕೆ ಹೋಗಿರುತ್ತೋ ಅಲ್ಲೆಲ್ಲ ಬಂಗಾರ, ಬೈಕು, ಟಿ ವಿ, ಟ್ರಿಜೋರಿ ಹೀಗೆ ಹತ್ತಾರು ಬಹುಮಾನಗಳನ್ನು ಹೊತ್ತು ತಂದು ತನ್ನನ್ನು ತನ್ನೂರಿಗೆ ತಂದ ಕಿರಣ್ ಮತ್ತು ಕುಟುಂಬಕ್ಕೆ ಒಳ್ಳೆಯ ಹೆಸರನ್ನು ತಂದಿದೆ ಈ ಹೃದಯವಂತ.
ಸ್ವತಃ ಹೋರಿ ಮಾಲಕರೇ ಹೇಳುವಂತೆ ಈ ಹೋರಿಗಳು ನಮ್ಮ ಮನೆಗೆ ಬಂದ ಮೇಲೆಯೇ ನಮಗೆ ಒಳ್ಳೆಯದಾಗಿದೆ, ಅದರ ಜೊತೆಗೆ ನಮಗೂ ಒಳ್ಳೆಯ ಹೆಸರನ್ನು ತಂದಿವೆ. ಹಾಗಾಗಿ ಈ ಹೋರಿಗಳು ಅಂದರೆ ನಮಗೆ ತುಂಬಾ ಪ್ರೀತಿ ಎಂದು ಅಷ್ಟೊಂದು ವಿನಮ್ರವಾಗಿ ಹೇಳುತ್ತಾರೆ ಮಾಲೀಕರು. ವಿಶೇಷ ಏನಪ್ಪ ಅಂದರೆ, ಮೊದಮೊದಲು ಇದನ್ನು ತಂದಾಗ ಇದು ಹಬ್ಬವನ್ನು ಮಾಡುತ್ತೋ ಇಲ್ವೋ ಅನ್ನೋ ಅನುಮಾನದಲ್ಲಿದ್ದ ಮಾಲೀಕರಿಗೆ ಇದೀಗ ವರ್ಷಕ್ಕೆ ಹತ್ತರಿಂದ ಹದಿನೈದು ಹಬ್ಬಗಳನ್ನು ಮಾಡುತ್ತೆ, ಆ ಹತ್ತು ಹದಿನೈದು ಕಡೆಗೆ ತೆಗೆದುಕೊಂಡು ಹೋಗಿರ್ತೀವಿ ಎಂದು ಹೇಳ್ತಾರೆ. ಈ ಎತ್ತುಗಳು ಇವರ ಕುಟುಂಬಕ್ಕೆ ಮನೆಯ ಸದಸ್ಯರಂತೆ ಆಗಿಬಿಟ್ಟಿದ್ದಾರೆ. ಇಷ್ಟೆಲ್ಲ ಹಬ್ಬಗಳನ್ನು ಮಾಡಿರೋ ಹೋರಿಗಳನ್ನು ಅಷ್ಟೇ ಜಾಗರೂಕತೆಯಿಂದ ಅವುಗಳ ಆರೈಕೆಯನ್ನು ಮಾಡ್ತಾರೆ. ಪ್ರತಿ ಹಬ್ಬಕ್ಕೂ ಹೋಗಿ ಬಂದ ಬಳಿಕ ಒಂದೆರಡು ದಿನಗಳ ಕಾಲ ರೆಸ್ಟ್ ಮಾಡಿಸಿ ವೈದ್ಯರನ್ನು ಕರೆಸಿ ಇಂಜೆಕ್ಷನ್ ಹಾಕಿಸೋದು, ನಂತರ ಅದಕ್ಕೆ ಸುಸ್ತಾಗಿದೆ ಎಂದು ಗೊತ್ತಾದಾಗ ವಿಶ್ರಾಂತಿಗೆ ಬಿಡುವುದು, ಹೀಗೆ ಹೋರಿಗಳನ್ನು ಹಬ್ಬ ಮಾಡಿಸಿ ಮಜಾ ಮಾಡೋದಷ್ಟೇ ಅಲ್ಲ, ಖುಷಿ ಪಡಿಸೋದಷ್ಟೇ ಅಲ್ಲ, ಅವುಗಳ ಆರೈಕೆಯಲ್ಲೂ ಮುತುವರ್ಜಿಯನ್ನು ವಹಿಸಿ ನೋಡ್ಕೊಳ್ತಾರಲ್ಲ. ಹಾಗಾಗಿಯೇ ಹೆಸರಿಗೆ ತಕ್ಕಂತೆ ಹೃದಯವಂತ ಹೋರಿ ಇಲ್ಲಿ ಹೃದಯವಂತಿಕೆಯ ಮಾಲೀಕರನ್ನು ಹೊಂದಿ ತಾನು ಕೂಡ ಹಬ್ಬದಲ್ಲಿ ಬಹುಮಾನಗಳನ್ನು ಗೆಲ್ಲುವ ಮೂಲಕ ಎಲ್ಲರ ಹೃದಯವನ್ನು ಗೆದ್ದಿದ್ದಾನೆ ಈ ಹೃದಯವಂತ. ಕ್ಯಾಮ್ರಾಮನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಳ್ಳಾರಿ ಮಠ್, SHREE KARNATAKA, ಹಾವೇರಿ.